Hi friends, welcome back to my YouTube channel. ಎಂಚೊಲ್ಲರ್ ಮಾತೆರ್ಲ ಸೌಖ್ಯಲ್ಲರ್ ಪಂದ್ ಎನ್ನೊಂದುಲ್ಲೆ. ಏರ್ಪುರೆನ್ನ ಚಾನಲ್ ಸಬ್ಸ್ಕ್ರೈಬ್ ಮಲ್ದಿಜರ ಸಬ್ಸ್ಕ್ರೈಬ್ ಮಲ್ಪುಲೆ ಪನೊಂದು ಇನ್ನಿತ ವೀಡಿಯೋ ಶುರು ಮಲ್ತೊಂದುಲ್ಲೆ. ಇನಿ ಕಾಂಡೆ ಬೇಗನೆ ಒಂತೆ ವೀಡಿಯೋ ಶುರು ಮಲ್ತೆ. ದಾಯೆ ಪಂಡ ಕೋಡೆಲ ವೀಡಿಯೋ ಪಾಡ್ದಿತ್ತಿಜತೆ, ಐಕ್ಕೋಸ್ಕರ ಇನಿ ಬೇಗನೆ ವೀಡಿಯೋ ಮಲ್ಪುಗ ಪಂದ್. ಬೊಕ್ಕ ಬೊಕ್ಕ ಪಂಡೆಣ ಉದಾಸೀನ ಶುರು ಆಪುಂಡು. ಯಾನ್ ಲಕ್ಕದ ಸುರೂತ ಬೇಲೆ ಪಂಡ ಜಿಯಾನನ್ ಸುರುಕು ಲಕ್ಕಯ ಲಕ್ಕಾದ್ ನಿಲ ಒರೆಸುದು ಬುಡ್ಪುನಿ. ಯಾನ್ ಸುರುಕು ಎಂಕ್ ಅರ್ತದ ನಿಲ ಒರೆಸೋಡು. ಅವು ಪೂರ ಆಯಿ ಬೊಕ್ಕ ದೇವೆರೆ ದೀಪ ದೀಪುನು. ಬೊಕ್ಕ ಮುಲು ತೂವೊಲಿ, ಯಾನ್ ರಂಗೋಲಿ ಪಾಡೊಂದುಲ್ಲೆ. ಎಂಕ್ ರಂಗೋಲಿ ಪಾಡ್ನು ಪಂಡ ಮಸ್ತ್ ಇಷ್ಟ. ದುಂಬುರ್ದು ಬೊಕ್ಕಲ ಎಲ್ಯರ್ದ್ ಬೊಕ್ಕಲ ಎಂಕ್ ರಂಗೋಲಿ ಪಾಡ್ನು ಪಂಡ ಮಸ್ತ್ ಇಷ್ಟ. ಯಾನ್ ಬೊಂಬಾಯ್ಡ್ ಆತೆ ದೇವೆರೆ ದೀಪ ದೀವೊಡ್ದು ರಂಗೋಲಿ ಪಾಡುವೆ ಮುಟ್ಟುಗುಲಾತೆ. ಬೊಕ್ಕ ಒಂಜಿ ಯಾನ್ ಟಿಪಾಯ್ದ ಲೆಕ್ಕ ದೀತೆ ರಂಗೋಲಿ ಪಾಡ್ರ ಪಂದ್. ಐಟ್ ರಂಗೋಲಿ ಪಾಡುವೆ ಯಾನ್ ಏಪಲ. ಎಂಕ್ ಒಂಜಿ ಮನಸ್ಸಿಗೆ ನೆಮ್ಮದಿ ಆಪುಂಡು ಯಾನ್ ರಂಗೋಲಿ ಪೂರ ಪಾಡುವೆ, ಪೂಜೆ ಪೂರ ಮಲ್ಪತೆ. ದಾದನ ಒಂಜಿ ಖುಷಿ ಖುಷಿ ಆಪುಂಡು ಎಂಕ್ ಪೂಜೆ ಮಲ್ಪರ ಪೂರ, ಐಕ್ಕೋಸ್ಕರ. ಐರ್ದ್ ಬೊಕ್ಕ ಜಿಯಾನ್ ನನ ಮೀಪಾವೊಡು. ಮಾತೆರೆಗ್ಲ ಗುಡ್ ಮಾರ್ನಿಂಗ್. ಇನಿ ಕಾಂಡೆನೆ ವ್ಲಾಗ್ ಶುರು ಮಲ್ತೊಂದುಲ್ಲೆ. ವ್ಲಾಗ್ ಶುರು ಮಲ್ಪುಗಂದಾಂಡ್ ಕಾಂಡೆನೆ. ಅಂಚ ದೇವೆರೆ ಪೂರ ದೀಪ ದೀದ್ ಇಲ್ಲ್ ಪೂರ ಅರ್ತದಾಂಡ್. ಜಿಯಾನ್ ಇತ್ತೆ ಲಕ್ಕೆ ಲಕ್ಕದು ನನ ಮೀಪಾವೊಡು. ನನ ಮೀದ್ ಆಯೆ ಒಂಜಿ ದೇವೆರೆ ಪೂರ ಕೈ ಮುಗ್ಯರುಂಡು. ಕಾಂಡೆ ಯಾನೆ ದೀಪ ದೀಪುನು. ಬೊಕ್ಕ ಏನಪ್ಪ ಟೈಮ್ ತಿಕ್ಕಿಜತೆ ಜಿಯನ್ನ ಪೊಪ್ಪ ಕಾಂಡೆ ದೀವರ. ಅಂಚ ಇತ್ತೆ ನೆನಪಾಂಡ್ ಕಟೀಲ್ದ ಪ್ರಸಾದ ಉಂಡು. ಮಸ್ತ್ ದಿನೋರ್ದು ಬೊಕ್ಕ ತಿನೋಡು ತಿನ್ನೋಡು ತಿನ್ನೊಂದಿತ್ತಿನ ತಿಂದ್ರೇನೆ ಆದಿತ್ತಿಜಿ. ಊರು ಪೋಂಡ ಕಟೀಲ್ದ ಪ್ರಸಾದ ಕನಪುಂಡತೆ. ಅವು ಮಸ್ತ್ ಏನ ಪೋಯಿನಕುಲು ಪೂರ ಪೂತ ಪೂಜೆ ಮಲ್ಪಾವತೆ. ಎಂಕುಲು ಒಂಜಿ ರಡ್ಡ್ ಒಂಜಿ ರಡ್ಡ್ ಅಂದ್ ಹೆಚ್ಚಾನ್ ಪ್ರಸಾದ ಪತ ಆರ್ಪುಂಡು ಬೊಂಬೈ. ಎಂಕ್ ಮಸ್ತ್ ಇಷ್ಟ ಉಂದು. ಒರೊರ ಮದತ್ತೆ ಪೋಪುಂಡು, ಹಾಳಾದ್ ಪೋನೆಟ ನೆನಪಾಪುಜಿ ಎಂಕ್. ಐಕ್ಕೋಸ್ಕರ ಇತ್ತೆ ತಿಕ್ಕಂಡು ಮುರಾಣಿಂದ ಪೋದಿತ್ತ ಎಂಕುಲು. ಅಪಗ ಯಾನ್ ಪೋದಿತ್ತಿಜಿ, ಅಮ್ಮನಕುಲು ಪೂರ ಪೋದಿತ್ತೆರತ್ತೆ ಪೊಸತ್ ಮದ್ಮೆ ಮದ್ಮಾಲ್ ಪೂರ ಪೋನಾಗ. ಅಪಗ ಅಮ್ಮನಕುಲು ಪತ ಇದು ರಡ್ಡ್ ಬಕೆಟ್ ಪತ ಇದೆ ಪಂಡ ಏನಲ್ಲ ಬೋರಾನ ಕುಲೊಂದು ತಿಂದ್ರಾಪುಂಡು ದೇವರ್ನ ಪ್ರಸಾದ ಅಂಚ ದಕ್ಕರ್ಲ ಮನಸ್ಸಾಪುಜಿ. ಎಡ್ಡೆ ಉಂಡು, ರುಚಿ ಇಪ್ಪುಂಡು. ದುಂಬೊಂಜಿ ಬೇತೆ ಪ್ರಸಾದ ತಿಕ್ಕೊಂದಿತ್ತುಂಡು ಎಂಕುಲು ಎಲ್ಲಿ ಇಪ್ಪುನಗ. ಇತ್ತೆ ಈ ನಮ್ಮಂದ ಪ್ರಸಾದ. ಅಂಚ ಏನು ನೆಟ ಒಂಜಿ ಗಜ್ಜಿದಲ್ಲೇ ಕಾತುಂಡು. ಕೋಡೆ ವೀಡಿಯೋ ಮಲ್ಪರ ಪೋದಿತ್ತಿಜಿ, ಒಂಚೂರು ಜ್ವರ ಪೂರ ಬರೊಂದಿತ್ತಲ್ಲ, ಐಕ್ಕೋಸ್ಕರ ವೀಡಿಯೋ ಮಲ್ತಿಜಿ ಯಾನು. ಒತ್ತೆ ರೆಸ್ಟ್ ಮಲ್ಪುಗ ಪಂದ್ ಕಣ್ ಪೂರದಲ ಅಂಚ ಆತುಂಡು. ಅಂಚ ನನ ಏನ ಪಂಡ ಚೂರು ಮುಲಾಮ್ ಪೂಜಿ ಗಜ್ಜಿ. ಏನ ಪಂಡ ಒಂಜಿ ಮಧ್ಯಾಹ್ನದ ಅಡಿಗೆ ಆವೊಡು, ಏನ ಮಲ್ಪುನು ಗೊತ್ತಾವೊಂದಿಜ್ಜಿ. ಜಿಯಾನನ್ನ ಮೀಪಾದ್ ಲೆತ ಅತ್ತನಿತ್ತೆ. ತರೆ ಪೂರ ಒಚ್ಚಿಗೆ ಪಂಡ ಉಂಚೆನೆ ಏಪಲ ಉಂದು ತರೆ ಒಚ್ಚಾರ ಬುಡ್ಪುನಿಜ್ಜಿ, ಮೀ ಒಚ್ಚಾರ ಬುಡ್ಪುನಿಜ್ಜಿ, ಮಸ್ತಿ ಜಾಸ್ತಿ ಮಲ್ಪುನ ಆ ಪೊರ್ತು ಪೂರ. ದಾಯೆ ಪಂಡ ಎಂಕುಲು ಬೇಗ ನೀನು ಮೀ ಜಿಯನ್ನ ಪೊಪ್ಪಾಗ್ಲ ಪಾರ ಇತ್ತುಂಡತೆ, ಐಕ್ಕೋಸ್ಕರ ಆರ್ ವೀಡಿಯೋ ಮಲ್ತೊಂದಿತ್ತೆರ್. ಯಾನ್ ಪನ್ನಿ ವೀಡಿಯೋ ಮಲ್ಪುಲೆ ಪಂದ್. ಪಂಡ ಇಜ್ಜಿಂಡ ಯಾನೇ ಒಂಜಿ ಕಡೆಟ್ ದೀವೊಡಾಪುಂಡು, ಇಜ್ಜಿಂಡ ಯಾನೇ ಪತ್ತೊಂದು ವೀಡಿಯೋ ಮಲ್ಪೊಡಾಪುಂಡು ಅತ್ತ, ಐಕ್ಕೋಸ್ಕರ.
ಯಾನ್ ವಾಯ್ಸ್ ಓವರ್ ಕೊರ್ನಗಲ ಜಿಯಾನ್
ಜಿಯಾನ್ ಮಸ್ತಿ ಮಲ್ತೊಂದುಲ್ಲೆ ಪಂದ್.
ತೂಪುಜೆರ್. ಪೌಡರ್ ಪೌಡರ್ ದೆಪ್ಪೆ. ಇತ್ತೆ ನಮ್ಮ ಚಟ್ನಿ ಮಲ್ಪುಗ. ಸುರುಕು ಪೂರ ಟೊಮೆಟೊ ನೀರುಳ್ಳಿ ಪೂರ ಕಟ್ ಮಲ್ತುದು ಹೆಚ್ಚ ಮಲ್ತುಜಿ ಮಧ್ಯಾಹ್ನ ಹೊರಪತ್ತೆ ಐಕ್ಕೋಸ್ಕರ ನೆಟ್ಟೆರಿಯೆ. ಅದಕ್ಕೆ ಉಂಗಿಲ್ ಮೀನ್ಲ ಕಟ್ ಮಲ್ತೆ ದೀತೆ. ಐಟ್ ಬೊಕ್ಕ ಮುಂಚಿ ಪೊಡಿ ಮಲ್ತೆ. ಅವು ಹೆಚ್ಚ ಸಣ್ಣ ಆಯ್ತು, ನಾಲ್ ಮುಂಚಿ ಪಾಡ್ದು ಪೊಡಿ ಮಲ್ತನತೆ ಐಕ್ಕೋಸ್ಕರ. ಇತ್ತೆ ಸುರುಕು ಗ್ಯಾಸ್ ಪೊತ್ತಾಗ. ಗ್ಯಾಸ್ ಪೊತ್ತಂಡ ಮೂಲು ಬಾಕಿ ಪಾಡ ಹಾಕೊಂಡು ಗಾಳಿ ಮಸ್ತ್ ಉಂಟು. ಬೊರ್ಚಾಂಡ ಟೈಮ್ ಗಾಳಿ ಬರ್ಪುಂಡು, ಬೋಟ್ನ ಟೈಮ್ ಗಾಳಿ ಇಜ್ಜಿ. ಎಣ್ಣೆ ಬೆಚ್ಚ ಬತ್ತಡು. ಇತ್ತೊಂಚೂರು ನಮ್ಮ ದಾಸಿಮಿ ಪಾಡ್ಗ ಒಂಜಿ ಈತ್ ನಾಲ್. ಅವು ಪಟ ಪಟ ಅಂದ್ ಪುಡಾಯಿ ಬೊಕ್ಕ ನಮ್ಮ ನೀರುಳ್ಳಿ ಟೊಮೆಟೊ ಪೂರ ಪಾಡ್ದು ಒಂದು ಮಲ್ಪುಗ. ಇತ್ತೆ ನೀರುಳ್ಳಿ ಟೊಮೆಟೊ ಪೂರ ಒಟ್ಟಿಗೆ ಕಟ್ ಮಲ್ತೀತೆ. ಯಾನ ಇರತ್ತೆ ಪ್ಲೇಟ್ ಕಟ್ ಮಲ್ತದಿ ಇಜ್ಜಿ ದಾಯೆ ನೀರುಳ್ಳಿ ಅವು ಒಂದು ಒಂದು ಒಟ್ಟಿಗೆನೆ ಕಟ್ ಮಲ್ತದಿ ಪಂಡ ದೆಕ್ಕಾರ್ಲ ಈಸಿ ಆಪುಂಡು. ಬೊಕ ನಮ್ಮ ನಾರ್ಮಲ್ ಆದ್ ಇಂಚೆನತೆ ಮಲ್ಪುನು ಪಂಡ ವೈಟ್ ಕಟ್ ಒಂಜೇ ಐಟೆ ಪಾಡ್ ದೀಪ ಅತ್ತ ನಂಚ ಕಟ್ ಮಲ್ಪುನ ಐಟೆ ಪೂರ ದೀಪ ಅಂಚೆನೆ. ಐಕೋಸ್ಕರ ಒಂದು ಹೆಚ್ಚ ಒಂದು ಆರೆಜ್ಜಿ ದಾಯೆ ಪಂಡ ತಿಕ್ಕೊಡತೆ ನೀರುಳ್ಳಿ ಪೂರ ಹಾಕ್ಯಾರ ಐಕೋಸ್ಕರ. ಇತ್ತೆ ಒಂಚೂರು ಮಂಜೊಲ್ದ ಪೊಡಿ ಪಾಡುವೆ. ಒಂದು ಮಂಜೊಲ್ದ ಪೊಡಿ ಪಾಡ್ದು ಮಿಕ್ಸ್ ಮಲ್ಪುಗ. ಚೂರು ಉಪ್ಪು ಪಾಡುವೆ, ಚೂರು ಅಂದತ್ತಂದು. ದಾಯೆ ಪಂಡ ಉಂಗೆಲ್ ಮೀನ್ ಉಪ್ಪು ಇಪ್ಪುಂಡು ದೆಕ್ಕುವತೆ ನಮ್ಮ ಇಟ್ಟು ಪೋಪುಂಡು ಒಂಚೂರು ಉಪ್ಪು. ಈತೆ ಉಪ್ಪು ಪಾಡೊಂದುಲ್ಲೆ, ಹೆಚ್ಚ ಪಾಡೊಂದಿಜ್ಜಿ.
ಗಮ್ಮತ್ತದಾದ ಬಂಡ ಟೊಮೆಟೊ ಪೂರ ನಿಕ್ಲೆ ತೋಜಪ್ಪ, ಟೊಮೆಟೊ ಪೂರ ತೋಜಪ್ಪದು ವೀಡಿಯೋ ಆನೇ ಮಲ್ತನೆ ಇಜ್ಜಿ, ವೀಡಿಯೋ ಬಂದ್ ಮಲ್ತದು ವೀಡಿಯೋ ಕಟ್ ಮಲ್ತದು ಯಾನ್ ಪಾತೆರೊಂದೆ ಕುಲ್ದನು. ಇತ್ತೆ ಉಂಗೆಲ್ ಮೀನ್ ಪಾಡಿಯ, ಉಂಗೆಲ್ ಮೀನ್ ಪಾಡ್ದು ದಾದೊಂದು ಸ್ಕ್ರೀನ್ ಆಫ್ ಆವೊಂದುಂಡು ತೂನಗ ವೀಡಿಯೋ ಬಂದ್ ಆತಂಡ್. ಯಾನ್ ಅವೇ ಪನೊಂದಿತ್ತೇನೆ ಏನ ಪಂಡ ಅತಿಗೆ ನಿಮಿ ತೀಯರ್ನ ಪಂಡ ಮಲ್ಲ ಅತಿಗೆ ಎಂಕ್ ಕಲ್ಪ ಕೊರ್ತನತೆ ಆರ್ ನಿಮಿ ತೀಯರ್ನ ಮೊಲ್ಲ ವಾನಮ್ಮದ ಚಟ್ನಿ ನೆನ್ನೆರ್ದ ಪಂಡ ಆರ್ ಮಲ್ಪುನ ಎಡ್ಡೆ ಆಪುಂಡು. ಇತ್ತೆ ಯಾನ್ ಮಲ್ಪುನ ಇಂಚ ಆಪುಂಡು ತೂವೊಡು ನಾನು. ಎಂಕ್ಲೆ ಹೆಚ್ಚ ನಮ್ಮನ ಊರುಡು ಎಂಚ ತಾರಾಯಿ ಪೂರ ಪಾಡ್ದ್ ಮಲ್ಪುನತೆ ಅಂಚ ಮುಂಚಿದ ಪೊಡಿ ಪಾಂಡಲ ಎಡ್ಡೆ ಪರಿಮಳ ಬರ್ಪುಂಡು. ಪಂಡ ಮೀನು ಅಂತ ನಮ್ಮ ದುಂಬೆ ಫ್ರೈ ಮಲ್ಪತೆ ಅಂಚ ಅದು ಹೆಚ್ಚ ಫ್ರೈ ಮಲ್ಪರ ದಿಕ್ಕುಜಿ. ಒಂಜಿ ಟೊಮೆಟೊ ದೊಟ್ಟುಗು ಒಂತೆ ಮಿಕ್ಸ್ ಆವಡ ಪಂದು ನಿಕುಲರ ಟ್ರೈ ಮಲ್ಪುಲೆ ಎಡ್ಡೆ ಅಂಡ ಪನ್ಪೆ ನಿಕ್ಕು ತಿಂದಿದ್ದು. ಯಾನ್ ಮಲ್ಪುನೆ ಅತಿಗೆ ಮಲ್ಪೆರ್ದ ಅವು ಎಡ್ಡೆ ಆಪೇದು ನಿಂಕ್ ಮಸ್ತ್ ಖುಷಿ ಆಪೇದು ನಾವು ತಿಂಡ. ಯಾನ್ ಎಂಚ ಮಲ್ಪೆ ಗಂಜಿ ಪೂರ ಎಡ್ಡೆ ಆಪುಂಡು. ಯಾನ್ ಅವೇ ಏನೊಂದಿತ್ತೆ ಚಟ್ನಿ ಬೋದು ಕಷ್ಟ ಆಯ್ಚಿಂಡೆ ಯಾವುಂದು ಆಯ್ಜಿ ಚಟ್ನಿ ತಲೆಗನೆ ಉಂಡು. ಮುಂಚಿದ ಪೊಡಿ ಹೆಚ್ಚ ಪಾಡ್ಜ ಮುಂಚಿ ಖಾರ ಇಪ್ಪುಂಡತೆ ನಮ್ಮನ ಊರ್ದ ಅವೇ ಮುಂಚಿ ಪಾಡ್ದು ಪೊಡಿ ಮಲ್ತೆ ಅಂಚ ಅದು ಒಂತೆ ಮುಂಚಿ ಪಾಡ್ಯ ಒಂಜಿ ದಿನ ಜರಟೆ ಎಂಚ ಆತಂತಲೆ ಮೋನೆ ಪೂರ. ಮೀನಂತೆ ಮಲ್ಲನೆ ಕಟ್ ಮಲ್ತಿದೆ. ಮೂಲು ತೂವೊಲಿತನೆ ಪೊಡಿ ಪೊಡಿ ಚಟ್ನಿ. ಚಟ್ನಿಲ ರೆಡಿ ಆಂಡ್. ನಮ್ಮ ಟೇಸ್ಟ್ ತೂಕ ಇಂಚ ಆಂಡ್. ನಮ್ಮ ಮಲ್ತ್ ನಮಕ ನಮ್ಮನೆ ಪುಗರಡತೆ. ಇತ್ತೆ ಚಟ್ನಿ ತಂಡೆ ಪೊಡಿ ಪೊಡಿ ಚೂರು ತಾರಾಯಿ ನಿಮಿ ಕಡೆದು ತಾಯಿ ಕಡೆದು ಮನ್ಪೆ ತಾರಾಯಿ ನಿಮಿ ಪೂರ ಪಂಡ ಅಂಚಲ ಎಡ್ಡೆ ಎಟ್ಟಿದ ಚಟ್ನಿ ತಲೆಗೆ ತೋಜು ನಿಂಕ್. ಖಾರ ಆತನ ಎಡ್ಡೆನೆ ನನ್ ಚೂರೆ ಮುಂಚಿದ ಪೊಡಿ ಪಾಡಿ ಸೋಕಾಪುಂಡು ಖಾರ ಖಾರ ಅದು ಎಡ್ಡೆ.
ಎಂಚ ಮಲ್ತೆ ಅಂದು ಕುಡರ ಅಲ್ಪ ಚೂರು ಎಣ್ಣೆ ಪಾಡೋಡು, ಐದು ಬೊಕ್ಕ ಚೂರು ದಾಸಿಮಿ ಪಾಡೋಡು, ಐದು ಬೊಕ್ಕ ಟೊಮೆಟೊ ನೀರುಳ್ಳಿ ಪೂರ ಕಟ್ ಮಲ್ತದ ಐನ್ ಪಾಡೋಡು. ಐದು ಬೊಕ್ಕ ಚೂರು ಅಂದ ಅತ್ತ ಅಂದ್ ಎಣ್ಣೆ ಫ್ರೈ ಮಲ್ತದ ಐದು ಬೊಕ್ಕ ಉಂಗೆಲ್ ಮೀನು ಪಾಡೋಡು, ಎಡ್ಡಾಪುಂಡು ಆತೆ. ಒಂಚೂರು ಮಂಜೊಲ್ ಪಾಡೋಡು, ಒಂಚೂರು ಉಪ್ಪು ಬೋಂಡ ಮಾತ್ರ ಪಾಡ್ಲೆ. ಪಂಡ ಮೀನ್ದ ಉಪ್ಪು ನಮ್ಮ ಚೂರು ಲುಂಬು ಅತೆ, ಮೀನನ್ನು ಚೂರು ಲುಂಬುದು ಎನ್ ಕಟ್ ಮಲ್ತು ಚೂರು ತವಟ್ಟು ಒಂದು ಮಲ್ಪೊಡು. ಯಾನ್ ನೆಟ್ಟೆ ಮಲ್ತನ ಅಂಚ ಆಂಡ್ ಚಟ್ನಿ, ಸಿಂಪಲ್ ಚಟ್ನಿ. ಕಶ್ಪ್ ಮನ್ಪರ ಪುರ್ಸೊತ್ತಿಜ್ಜಿ. ಚಟ್ನಿ ಬೇತೆ ದಾಲ ಮಲ್ಪುಗ ಪಂಡ ಇಂಚ ಮಲ್ತ್ ತಿನ್ನೊಲಿ ಆತೆ. ಗಂಜಿ ಮುಲ್ ರೆಡಿ ಉಂಡು. ನನ್ನ ಜಿಯಾನ್ಗ್ ಒಂಜಿ ನುಪ್ಪು ಕೊರೊಡು. ಕೋಡೆದ ಒಂಚೂರು ಕಶ್ಪುಲು ಉಂಡು, ಒಂಚೂರು ಬೆಚ್ಚ ದೀಪೆ. ಓರ ಎನ್ನ ಇತ್ತೆ ಸುರುಕುಲು ಒರ ಅಂಚನ ಆದಿತ್ತೆ. ನೀನು ಗೊತ್ತೆ ವೀಡಿಯೋ ಚಾಲುಂಡು ಪಂದ್ಯಾನ ವಟ ವಟ ಅನ್ ಪಾತೆರ್ನು ಅವು ಬಂದೈನ ಎಂಕ್ಲ ಗೊತ್ತಾಪುಜಿ. ಯಾನ್ ಏಪ ಕಟ್ ಮಲ್ದೆ ವೀಡಿಯೋ ಪಂದ್. ಐಡ್ದ್ ಬೊಕ್ಕ ಒಂದು ಸ್ಕ್ರೀನ್ ಆಫ್ ಆನಗನೆ ಗೊತ್ತಾಪುಂಡು, ಹಾ ಎನ್ನ ವೀಡಿಯೋ ಆತಿಜ್ಜಿ ಇಂದ್. ಐಡ್ದ್ ಬೊಕ್ಕ ದಾದ ಆಪುನ ಅರ್ಧ ಸಾಮಾನ್ ಕಶ್ ಮಲ್ಪುನಾಗ್ಲೇ ಪೂರ ಒಂದು ಒಂಜಿ ಪ್ರಾಬ್ಲಮ್ ದಾದ ಪಣಿ ಕಶ್ಪು ಮಲ್ತೊಂದಿಪ್ಪ ನಮ್ಮ ಅರ್ಧ ಸಾಮಾನ್ ಪಾಡ್ದಾಪುಂಡು, ಅತ್ತಂಡ ಅರ್ಧ ತರಕಾರಿ ಪೂರ ಪಾಡ್ದಾದ್ ವೀಡಿಯೋ ಚಾಲ ಆಯ್ಜಿ ಪಂಡ ಏನ ಮಲ್ಪರ ಆಪುಂಡು. ಒಂಜ ಐಡ್ ದೆಪ್ಪೊಡಾತೆ ಅತನ ನಾನಾರ ಮಲ್ಪೊಡಾತೆ. ವೀಡಿಯೋ ಹಾಳಾಣಂದೆ ಲೆಕ್ಕ ಇತ್ತೆ. ಇನಿಲ ಅಂಚೆನ ಆರ ಇತ್ತೇನೆ ಎನ್ನ ದಾದನ ರೆಸಿಪಿದ ವೀಡಿಯೋ ಇತ್ತತೆ ಎನ್ನ ಎನ್ನ ವ್ಲಾಗ್ ಐನೇರ್ದ ಹತ್ರ ಆಪುಂಡು ಅಂಚಲ ನಡಪುಂಡು ಅಂಚ. ಜಿಯಾನೆಗ್ ಗಂಜಿಲ ಚಟ್ನಿಲ ರೆಡಿ ಆಂಡ್. ಜಿಯಾನ್ ಮೂಲ್ತಲೆ ವನಸ್, ಜಿಯಾನ್ ವನಸ್. ಜಿಯಾನಗ್ ವನಸ್ ಕೊರೊಡ್ದತುಲೆ ಏನೇನ ಸರ್ಕಸ್ ಪೂರ ಮಲ್ಪೊಡ ಆಪುಂಡು. ಜೋಕ್ಲೆ ವನಸ್ ಕೊರ್ಪುನ ಬದಲು ನಮ್ಮನೆ ಎರಡು ಸರ್ತಿ ಜಾಸ್ತಿ ವನಸ್ ಮಲ್ತುಂಡ ರಗಳೆ ಇಪ್ಪುಜಿ ತೋಜುಂಡು. ಕಾರೆಜ್ಜಿ ಎಂಕೋರ ರಂಚನ ಆಪುಂಡು ವನಸ್ ಮಲ್ಪರ ಕೇನನ್ನಪ ಆಯನ ಬದಲು ಯಾನ್ ಒಂಜಿ ನಾಲ್ ಸರ್ತಿ ವನಸ್ ಮಲ್ಪುಗ ಅಂದ್. ಅಲ್ಲಿ ಈತೊಂಚೂರು ನುಪ್ಪು ಪಾಡೊಂಬ ಇದ್ದೇನೆ ಉಂದೆಲ್ಲ ಇತ್ತೆ ಇಂಕ್ ಇಡೆ ಬತ್ತ ಕುಲ್ಲಿನ ವನಸ್. ಖಾರದ ಇಜ್ಜಿ, ಖಾರದ ಅಲಮೂಲು ಅಲಮೂಲು ಖಾರದ ಆ ಖಾರದ ಬೊಡ್ಚಿ ಅಂತ ಎತ್ತೆ ನಾ ಹಾ ಜಿಯಾನಿಗ್ಲ ಜಾರ ಅಂಚಾದ್ ವನಸ್ ಮಲ್ಪರ ಕೇನುಜೆ. ಆಯ್ ಗುಡ್ಡು ಇತ್ತೆ ನೀರ್ದ ಕುಪ್ಪಿ ಕನಾರ ಕೊರ ಇಂಕ್ಲೆ ಕೋರುಂಡು ಅಂಚಾದ್ ಮಲ್ಲ ಬೋಡ. ಆ ಅವು ಕೊರ್ಪುಜ, ಅವು ಐಟೆಂಡು ವಾಟಿಡಂಡು ಎದುರು ಬಲ್ಲಿ ಎಂಕ್ ಬಗ್ಗರಪ್ಪು ನಾಲಿ ಬೇನೆ ಆಪುಂಡು. ಮೂಲ್ಕುಲ್ಲೆ ಆರ್ ಮೇರ್ ಪನೋಡು ಪನ್ಪುನಂತ ಬಾಬೀರು ಮುರಂಡು ಪನ್ಪೆ ಅಂತ. ಶೋಕಾತಿಜ ಚಟ್ನಿ ಶೋಕಾತಿಜಿ. ಇದು ಚಟ್ನಿ ತಿಂದ ಅಂದತ ಶೋಕ ಆಪುಂಡು. ಎಂಚ ಕನದೆ ತುಲ ಅಂಚನೆ ಉಂಡು ತಿನ್ರೆಜ್ಜಿಗೆ ಆಯ್ದು. ಅಟ್ಲೀಸ್ಟ್ ಚಟ್ನಿ ತಿಂಜಂಡಲ ಮಲ್ಲೇಜಿ ವನಸಂಡಲ ಮಲ್ಪಾಡು.
ಎದುರುಕುಲ್ಲ ಫ್ಯಾನ್ ಇಜ್ಜತ ಸೆಕೆ ಆಪುಜ? ಆ ಯಾಲ ಕುಲ್ಲಡ ಬಾಬು ನೆತ್ತಲೈ ಬಚ್ಚ. ಆ ಚೇಂಜೋಲಿ ನೆಟ್ಟು ಜಿಯಾನ್ಗ. ಆ ಬರ್ಸವನ್ನ ದೀದು ಕುಲ್ಲೋಲಿ ಅದ. ನೀರು ಪರ್ದೆ ಬಂಜಿ ಜಿಂಜವನ್ ಬರ್ಚೀರು ಆಂಡ್ ಒಂತೆಪ್ಪು ಎನ್ನಲ ಜಿ ಅನ್ನಲ ವನಸ ಅಂಡ ಜಿ ಅನ್ನ ಪಪ್ಪ ಇತ್ತೆ ಪೋಯರು. ಏನ ಪಂಡ ನನ್ನ ವೀಡಿಯೋ ನೀಡೆಗೆ ಏನು ಮಲ್ಪೆ ಒಂತೆ ಜೆಪ್ಪುಗ ಬಂದು ದೇ ಪಂಡ ಒಂತೆ ಆರಾಮ್ ಮಲ್ತಂಡ ರಗಲೆ ಪೂಜಿಂದ ಎಲ್ಲೆರ್ದು ಆರಾಮ್ ಮಲ್ಪರ ತಿಕ್ಕುಜಿ. ಜಿಯಾನೆಗ ಪಂಡತೆ ಒಂಜಿ ಮುಕ್ಕಾಲು ಬರ್ರ ಬಂಡೆ ಇರಂದು ಆಯ್ನ್ ಬುಡ್ದು ಪಿರ ಬತ್ತದ ಕೂಡ ಮೂಜರೆ ಗಂಟೆಲೆ ತಂಬರ್ರೆ ಇತ್ತಂಡ ಅವೇ ಟೈಮ್ ಇತ್ತಂಡ ಎಲ್ಲೆರ್ದು ಆರಾಮ್ ಮಲ್ಪ ಇಜ್ಜಿ. ಐಕ್ ಇಡ್ಲಿ ಶೀನಿ ಒಂದು ಆರಾಮ್ ಮಲ್ಪುಗ ಬಂದು ಜಿಯಾನ ಜೆಪ್ಪಡವೆ ಎರ್ದೊಕ ಬೈಯಡಂತ ಕುಲ್ಲೋದು ಬರೆಯಾರ ಪುರ ಉಂಡು ಐಕ್ಕೋಸ್ಕರ. ಹಾವು ಫ್ರೆಂಡ್ಸ್, ಇನಿ ಎಲ್ಲಿಯ ವೀಡಿಯೋ ನೀಡೆ ಎಂಡ್ ಮಲ್ಪೆ. ನೆಕ್ಸ್ಟ್ ವೀಡಿಯೋ ತಿಕ್ಕು. ಒಂಜಿ ವೇಳೆ ವೀಡಿಯೋ ಇಷ್ಟ ಲೈಕ್ ಮಲ್ಪ್ಲೆ, ಶೇರ್ ಮಲ್ಪ್ಲೆ, ಸಬ್ಸ್ಕ್ರೈಬ್ ಮಲ್ಪ್ಲೆ. ಯಾನ್ ಗಾಯೋ ಕೂಡ ಒಂತೆ ಮುಲ್ಲಂ ಪೂಜಿನಿ ಗಜ್ಜಿದಲ್ಲಿ ಕೊಂಡತೆ ಐಕ್. ಏನಪ್ಪ ನೆಕ್ಸ್ಟ್ ವೀಡಿಯೋ ತಿಕ್ಕ ಆತ್ನೇಟ ಮಾತೆರೆಗ್ಲ ಬಾಯ್ ಬಾಯ್.